ನಮಸ್ತೆ, ಬನ್ನಿ ಇವತ್ತು ಪಿಸ್ತಾ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಅರ್ಧ ಕಪ್ಪಷ್ಟು ಎಮ್ಮೆ ಹಾಲನ್ನು ತೆಗೆದುಕೊಳ್ಳಿ. ಅದಕ್ಕೆ 1 ಟೀ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕಿ ಇದನ್ನು ಚೆನ್ನಾಗಿ ಕಲಕ್ತಾ ಕುದಿಯಲು ಬಿಟ್ಬಿಡಿ. ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿ. ಹಾಲನ್ನು ಆರಲು ಬಿಟ್ಬಿಡಿ. ಬನ್ನಿ ಇವಾಗ ಕ್ರೀಮನ್ನು ಮಾಡ್ಕೊಳ್ಳೋಣ. ಅದಕ್ಕೆ ಅರ್ಧ ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮನ್ನು ತೆಗೆದುಕೊಳ್ಳಿ. ಅದನ್ನು ಬೀಟರ್ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡಿ. ಇದು ತುಂಬ ಫೋಮ್ ಆಗುವವರೆಗೂ ಬೀಟ್ ಮಾಡಬೇಡಿ, ಸ್ವಲ್ಪ ಸಾಫ್ಟಾಗಿ ಕ್ರೀಮ್ ಥರ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡಿ. ನೋಡಿ, ಈ ಥರ ಬಂದರೆ ಸಾಕು. ಇವಾಗ ನಾವು ಇದಕ್ಕೆ 1/4 ಕಪ್ಪಷ್ಟು ಕಂಡೆನ್ಸ್ ಮಿಲ್ಕ್ ಹಾಗೂ 1/4 ಟೀ ಸ್ಪೂನಷ್ಟು ಪಿಸ್ತಾ ಎಸೆನ್ಸ್ ಮತ್ತು ನಾವಿಲ್ಲಿ ತಯಾರು ಮಾಡಿಟ್ಟಿರುವ ಹಾಲನ್ನು ಹಾಕ್ಕೊಳ್ಳಿ. ಇದಕ್ಕೆ 2ರಿಂದ 3 ಡ್ರಾಪ್ಸು ತಿನ್ನೋ ಫುಡ್ ಕಲರ್, ಗ್ರೀನ್ ಕಲರ್ ಹಾಕ್ಕೊಳ್ಳಿ. ಆಮೇಲೆ ಇದನ್ನು ಬೀಟರ್ ಸಹಾಯದಿಂದ ಮತ್ತೊಮ್ಮೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕೋಣ. ಮೇಲೆ ಸ್ವಲ್ಪ ಪಿಸ್ತಾ ತುಣುಕುಗಳು ಅಥವಾ ಪಿಸ್ತಾ ಫ್ಲೇಕ್ಸನ್ನು ಹಾಕ್ಕೊಳ್ಳಿ. ಇದನ್ನು ಒಂದು 8ರಿಂದ 10 ಗಂಟೆವರೆಗೂ ರೆಫ್ರಿಜರೇಟ್ ಮಾಡಿ. ಬೇಕಂದರೆ ಮಧ್ಯದಲ್ಲಿ ಒಂದು 4 ಅವರ್ ನಂತರ ಹೊರಗೆ ತೆಗೆದು ಮಿಕ್ಸರ್ನಲ್ಲಿ ಒಂದು ರೌಂಡ್ ಹಾಕಿಸಿ ಮತ್ತೆ 10 ಗಂಟೆವರೆಗೂ ರೆಫ್ರಿಜರೇಟ್ ಮಾಡಿರಿ. ಇದರಿಂದ ಐಸ್ ಕ್ರೀಮ್ ಇನ್ನೂ ಸಾಫ್ಟಾಗಿ ಬರುತ್ತೆ. ಐಸ್ ಕ್ರೀಮ್ ಮಾಡಬೇಕಾದ್ರೆ ಎಮ್ಮೆ ಹಾಲನ್ನೇ ಬಳಸಿ, ಇದರಿಂದ ಐಸ್ ಕ್ರೀಮ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೂ ನಾನು ಇಲ್ಲಿ ವಿಪ್ಪಿಂಗ್ ಕ್ರೀಮ್ ಬಳಸಿದ್ದೀನಿ, ಅದು ಟ್ರೋಪೋಲೈಟ್, ಇದು ಮಾರ್ಕೆಟಲ್ಲಿ ಸಿಗುತ್ತೆ. ನೋಡಿ, ನಮ್ಮದು ಪಿಸ್ತಾ ಐಸ್ ಕ್ರೀಮ್ ತಯಾರಾಗಿದೆ. ಈ ಐಸ್ ಕ್ರೀಮನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.